ಯಾಕಂದ್ರೆ ಈ ಹಿಂದೆ ಕೂಡ ನಾವು ಈ ರಾಜಕೀಯದಲ್ಲಿ ಹೋರಾಟ ಮಾಡೋ ಸಂದರ್ಭದಲ್ಲಿ ಒಬ್ಬ ಮಂತ್ರಿನೇ ಶರತ್ಚಂದ್ರ ಅಂತ I P S ಅಧಿಕಾರಿಗಳು ಎಫ್ ಐ ಆರ್ ಮಾಡಿ ಎತ್ತಿ ವ್ಯಾನಲ್ಲಿ ಹಾಕೊಂಡು ಮಂತ್ರಿನೇ ತಗೊಂಡೋಗ್ಬಿಟ್ಟು ಸ್ಟೇಷನ್ ಅಲ್ಲಿ ಕೊಡಿಸ್ಕೊಂಡಿದ್ದ ಘಟನೆಗಳು ಹಿಂದೆ ಆಗಿತ್ತು. ಇಲ್ಲಿ ಎಮ್ ಎಲ್ ಎನ ಆ ಸರ್ಕಿಲಲ್ಲೇ ತಗೊಂಡ್ಬಿಟ್ಟು ಅವ್ರ ಮನೆಗೆ ಹೋಗಿ ಬಿಟ್ಟು ನಮ್ಮನ್ನ ಮನೆ ಒಳಗಡೆ ಇಟ್ಟು ಆ ಜನಗಳನ್ನ ಡಿಸ್ಪರ್ಸ್ ಮಾಡಿದ್ರೆ ಒಬ್ಬ ಅಮಾಯಕ ಸತ್ತೋಗ್ತಾ ಇದ್ದಿಲ್ಲ. ಅದು ಆ congress ಕಾರ್ಯಕರ್ತನೇ ಆಗಿದ್ದ ಕಾರಣ ಮಾರನೇ ದಿನಕ್ಕೆ ಓವರ್ ಆಲ್ ಆಗಿ ಇಶ್ಯೂ ಏನಾಯ್ತು, ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಜಮೀರ್ ಅವರೇ ಹೇಳಿದ್ರು, ಅವರ ಪ್ರೈವೇಟ್ ಗನ್ಮ್ಯಾನ್ಗಳಿಂದಾನೇ ಆ ಕಾರ್ಯಕರ್ತ ಡೆತ್ ಆದ ಅಂತ ಹೇಳ್ಬಿಟ್ಟು. D S P suo motu case ಅಂತ ಫೈಲ್ ಮಾಡ್ಕೊಂಡಿದ್ರು. ಸಾವಿರ ಮಂದಿ ಜನಗಳ ಜೊತೆ M L A Janardhan Reddy ಅವ್ರ ಮನೆ ಮೇಲೆ ದಾಳಿ ಮಾಡಿದ್ದಾರೆ ಅಂತೇಳಿ ಸುಮೋಟೋ ಕೇಸು ರಿಜಿಸ್ಟರ್ ಆಗಿದೆ. ನಾನು ಹೇಳ್ತಾ ಇರೋದೇನಂದ್ರೆ, ಈ ವಿಷಯದಲ್ಲಿ DK Shivakumar ಅವರು ಮುಖ್ಯಮಂತ್ರಿಗಳು ತುಂಬಾ ಗಂಭೀರವಾಗಿ ಇದನ್ನ ಟಿವಿಗಳೆಲ್ಲ ಬಂತು, ಅವ್ರನ್ನ ಬೈದಿದ್ದಾರೆ, ರೆಡ್ಡಿ ಅವ್ರ ಮನೆ ಹತ್ರ ಹೋಗಿ ಬ್ಯಾನರ್ ಕಟ್ಟೋ ಅವಶ್ಯಕತೆ ಏನಿತ್ತು ಅಂತ ಹೇಳಿ. ಅದೆಷ್ಟುವರೆಗೆ ಏನನ್ನೋದಕ್ಕಿಂತನೂ ಅವರು ಬಹಳ ಗಂಭೀರವಾಗಿ ಎಲ್ಲಿ ಕೂಡ ಏನು ಹೇಳಿಕೆಗಳು ಕೊಟ್ಟಿಲ್ಲ. ತಕ್ಷಣ ಎಸ್ ಪಿನ ಸಸ್ಪೆಂಡ್ ಮಾಡಿದ್ರು, ಟ್ರಾನ್ಸ್ಫರ್ ಮಾಡಿದ್ರು, ಐ ಜಿನ ಮಾಡಿದ್ರು, ಆಕ್ಷನ್ ತಗೊಳ್ಳೋದು ಶುರು ಆಯಿತು. ಆದ್ರೆ ಈ ರಾಜ್ಯದ ಉಪಮುಖ್ಯಮಂತ್ರಿ ಅಲ್ಲಿಗೆ ಬಂದ್ಬಿಟ್ಟು, ಬಳ್ಳಾರಿಗೆ ಬಂದ್ಬಿಟ್ಟು ಅವ್ರ ಬಾಯಿಗೆ ಬಂದಂಗೆ we stand with our M L A, okay ನಿಮ್ಮ ಪಕ್ಷದ ಎಮ್ ಎಲ್ ಎ ನೀವು ನಿಂತ್ಕೋಬೇಕು. ಯಾವುದಕ್ಕೆ ನಿಂತ್ಕೋಬೇಕು? ಎಂಥ ಘಟನೆಗಳಿಗೆ ನೀವು ನಿಂತ್ಕೋಬೇಕು? ಇವತ್ತು ನಾವು ಬಳ್ಳಾರಿಯಲ್ಲಿ ಮೂವತ್ತು ವರ್ಷ ನಾನು ರಾಜಕೀಯ ಮಾಡಿದ್ದೀನಿ, ಎಂಥ ಎಂಥವ್ರ ವಿರುದ್ಧ ನಾವು ಹೋರಾಟ ಮಾಡಿದ್ದೀವಿ. ಯಾವತ್ತೂ ಕೂಡ ಪೊಲಿಟಿಕಲ್ ಫೈಟಿಂಗ್ಸ್ ಅನ್ನ ರ್ಯಾಲಿಗಳ ಮೂಲಕ, ಸ್ಟ್ರೈಕ್ಗಳ ಮೂಲಕ ಮಾಡ್ಕೊಂಡಿದ್ದೆ ವಿನಃ ಒಬ್ಬರ ಮನೆಗೆ ಇನ್ನೊಬ್ಬರು ಹೋಗಿ ದಾಳಿ ಮಾಡಿದ ಘಟನೆಗಳು ಬಳ್ಳಾರಿ ಇತಿಹಾಸದಲ್ಲಿ ಕೂಡ ಯಾವತ್ತೂ ಕೂಡ ಹಿಸ್ಟ್ರಿನಲ್ಲಿ ನಡೆದಿಲ್ಲ. ಇವತ್ತು ಒಬ್ಬ ಉಪಮುಖ್ಯಮಂತ್ರಿ ಬಂದ್ಬಿಟ್ಟು we stand with our M L A ಅಂತಂದ್ರು, ಓಕೆ, ಅದಕ್ಕೂ ನಾವೇನು ಯೋಚನೆ ಮಾಡಲಿಲ್ಲ.
ಸರ್, ಮಾನ್ಯ ಸಭಾಧ್ಯಕ್ಷರೇ, ಒಂದೆರಡು ನಿಮಿಷ ನಾವು ಮಾತಾಡ್ಬೇಕಾಗುತ್ತೆ.
ಆಮೇಲೆ ರಂಗನಾಥ್ ಅವರೇ, ನಾನು ಮಾತಾಡಿದ ಮೇಲೆ ನೀವು ಒನ್ ಅವರ್ ಮಾತಾಡಿ.
ಉಪಮುಖ್ಯಮಂತ್ರಿ ವಿಚಾರ ಎತ್ತಿದ್ದಾರೆ, ಒಂದ್ ನಿಮಿಷ.
ಅಲ್ಲ, ಒನ್ ಅವರ್ ನೀವು ಒನ್ ಅವರ್ ಮಾತಾಡಿ.
ಉಪಮುಖ್ಯಮಂತ್ರಿಗಳು ಅವರ ಡ್ಯೂಟಿ ಮಾಡ್ಬೇಕಾದಂಥದ್ದನ್ನ ಇನ್ವೆಸ್ಟಿಗೇಟ್ ಮಾಡ್ಲಿ ಅಂತಾನೆ ಹೇಳಿದ್ದಾರೆ ಅಲ್ಲಿ ಹೋಗಿ.
ಅಲ್ಲಲ್ಲ, ನೀವು ಒನ್ ಅವರ್ ಮಾತಾಡಿ ರಂಗನಾಥ್. ನಾನು ನಾನು ಹೇಳೋದನ್ನ ಪೂರ್ತಿ ಕೇಳಿ ರಂಗನಾಥ್.
ನೀವು ಕಂಪ್ಲೀಟ್ ಮಾಡ್ದಲ್ಲ, ಅವ್ರ ಮೇಲೆ ಬ್ಲೇಮ್ ಮಾಡೋದು ತಪ್ಪು ಸ ಮಾನ್ಯ ಸಭಾಧ್ಯಕ್ಷ.
ಅಲ್ಲಲ್ಲ, ಎಲ್ಲ ವಿಡಿಯೋಗಳಿದೆ ರಂಗನಾಥ್.
ಅವ್ರು ಇಲ್ಲ ಇಲ್ಲಿ.
ಅಲ್ಲ, ಮೀಡಿಯಾ ಮುಂದೆನೆ Media ಮುಂದೆನೆ
In his absence you can't say it.
Wait, let finish.
ಮಾತಾಡಿದ್ದಾರೆ. ದಯಮಾಡಿ ನೋಡಿ, ನಾನು ನಿಧಾನವಾಗಿ ಎಲ್ಲ ವಿಷಯಗಳನ್ನ ಹೇಳ್ತಾ ಇದ್ದೀನಿ.
ಆಯ್ತು, keep quiet, be okay. ಜನರು ಮಾತಾಡ್ತಾ
ನಾನೇನಾದ್ರೂ ತಪ್ಪು ಮಾತಾಡಿದ್ರೆ ದಯಮಾಡಿ ಎಲ್ಲ ಎವಿಡೆಂಟ್, ಪ್ರತಿಯೊಂದು ರೆಕಾರ್ಡೆಡ್, ಪ್ರತಿಯೊಂದು ವಿಡಿಯೋಗಳಿದೆ. ಈ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿ, ಸಂವಿಧಾನದ ಬಗ್ಗೆ ನೀವು ಮಾತಾಡುವಂತ ಒಬ್ಬ ವ್ಯಕ್ತಿ ಅಲ್ಲಿ ಬಂದು ನೀನ್ ಏನ್ ಮಾತಾಡ್ತಾ ಇದೀಯ? ನಾನು ರಾಜ್ಯದ ಮುಖ್ಯಮಂತ್ರಿಗಳಿಗೆ ಆ ಗಲಾಟೆ ಆದ ತಕ್ಷಣ ಮುಖ್ಯಮಂತ್ರಿಗಳೇ ಒನ್ ಅವರಲ್ಲೇ ನಾನು ನಿಮಗೊಂದು ಲೆಟರ್ ಬರೆದೆ, ಕೇಂದ್ರ ಗೃಹ ಮಂತ್ರಿಗಳಿಗೂ ಲೆಟರ್ ಬರೆದೆ, ಗವರ್ನರ್ಗೂ ಲೆಟರ್ ಬರೆದೆ, ಸೆಕ್ಯೂರಿಟಿ ಪ್ರೊವೈಡ್ ಮಾಡಿ, ಇನ್ನ ಹೆಚ್ಚಿನ ಸೆಕ್ಯೂರಿಟಿ ಅಂತ ಹೇಳಿ. ನಾನೇನು ಮಾಡಿಲ್ಲ. ಮಾಧ್ಯಮದವರು ರಾಜ್ಯದ ಮುಖ್ಯಮಂತ್ರಿಗಳನ್ನ ಸೆಕ್ಯೂರಿಟಿ ಕೇಳಿದ್ದಾರೆ, ಇದಕ್ಕೆ ನೀವೇನ್ ಹೇಳ್ತೀರಿ ಅಂದ್ರೆ, ಏ ಹೋಗಿ ಇರಾನ್ನಿಂದ ತರ್ಸ್ಕೊ ಅಂತ ಹೇಳ್ರಿ, ಅಮೆರಿಕದಿಂದ ತರ್ಸ್ಕೊ ಅಂತ ಹೇಳ್ರಿ, ಇಲ್ಲ ಅವ್ರು ನೂರು ಮಂದಿ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರ ಮಡ್ಕೊ ಅಂತ ಹೇಳ್ರಿ.
ಅಂತೇಳಿ ಅವ್ರು ಮಾತಾಡ್ತಾರೆ ಅಂತಂದ್ರೆ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿ ನಿಮ್ಮ ಆ ಹುದ್ದೆಗೆ ನೀವು ಯಾವುದೇ ಕಾರಣಕ್ಕೂ ಕೂಡ ಗೌರವನೂ ನೀವು ಕೊಟ್ಟಿಲ್ಲ. ಆ ಹುದ್ದೆಯಲ್ಲಿ ಕುತ್ಕೊಳ್ಳೋದಕ್ಕೆ ನೀವು ಯೋಗ್ಯರೋ ಅಲ್ಲೋ ಅನ್ನೋದನ್ನ ನಿಮ್ಮ ಪಕ್ಷ ತೀರ್ಮಾನ ಮಾಡಲಿ, ಅದು ನಮ್ಗೆ ಸಂಬಂಧ ಇಲ್ಲ. ಆದ್ರೆ ಇಡೀ ರಾಜ್ಯದ ಜನರು ಅದನ್ನ ನೋಡಿದ್ದಾರೆ. ಅಧ್ಯಕ್ಷರೇ, ಇದನ್ನ ಮುಂದೆ ಬರೆದು ಇದು ಬೆಂಗಳೂರಲ್ಲಿ ಮಾತಾಡಿದ್ರು. ನೆಕ್ಸ್ಟ್ ಡೇ ಬಳ್ಳಾರಿಗೆ ಬಂದು ಆ ಕಾರ್ಯಕರ್ತರ ಮನೆಗೆ ಹೋದ್ರು, ಇಪ್ಪತ್ತೈದು ಲಕ್ಷ ಕ್ಯಾಶ್ ಕೊಟ್ಟರು ಅವರಿಗೆ, ಸಂತೋಷ. ಅಲ್ಲಿಂದ ಬಂದು ಇಮಿಡಿಯೇಟ್ ಆಗಿ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡಿದ್ರು. ಆ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಏನ್ರಿ Janardhan Reddy ಅವರಿಗೆ ಗುಂಡು ಇಲ್ಲಿ ಬಿದ್ದಿದ್ದೇನಾ, ಇಲ್ಲಿ ಬಿದ್ದಿದ್ದೇನಾ, ಇಲ್ಲೇನು ಹೊಟ್ಟೆ ಒಳಗಡೆ ಹೋಗಿದ್ದೇನಾ ಅಂತಂದ್ರು. ಪತ್ರಕರ್ತರ ಉಪಮುಖ್ಯಮಂತ್ರಿಗಳು ಮುಖದ ಮೇಲೇನೆ ಕೇಳಿದ್ರು, ಇಲ್ಲಿ ಇಲ್ಲಿ ಬಿದ್ದಿದ್ರೆ Janardhan Reddy ಎಲ್ಲಿ ಬದುಕ್ತಾ ಇದ್ದೆ, ಹೆಂಗ್ ಮಾತಾಡ್ಲಿಕ್ಕೆ ಆಗುತ್ತೆ ಅಂದ ತಕ್ಷಣ ಅಲ್ಲಿಂದ ಪ್ರೆಸ್ ಕಾನ್ಫರೆನ್ಸೇ ಹೆಚ್ಚು ಕಡಿಮೆ ಆಗ್ಬಿಟ್ಟು ಅಲ್ಲಿಂದ ವಾಪಸ್ ಬಂದ್ರು. ಅಂದ್ರೆ ಏನ್ ವಿಷಯ ಏನಾಗ್ತಾ ಇದೆ ಅಂತಂದ್ರೆ, ನಾನು ಹೇಳ್ತಾ ಇರುವಂತದ್ದು ಇಷ್ಟು ಘಟನೆ ಆದ್ಮೇಲೆ ಇಷ್ಟು ಘಟನೆ ಆದ್ಮೇಲೆ ಈ ಘಟನೆಗೆ ಕಾರಣ ಆಗಿರುವಂತ ಒಬ್ಬ ಶಾಸಕ ಆಗಿರ್ಬೋದು, ಒಬ್ಬ ಡಿ ಎಸ್ ಪಿ ಆಗಿರ್ಬೋದು, ಒಬ್ಬ ಎ ಎಸ್ ಪಿ ಆಗಿರ್ಬೋದು. ನೋಡಿ, ಇಪ್ಪತ್ತೇಳನೇ ತಾರೀಕು ನಿನ್ನೆ ಇಲ್ಲ ಮೊನ್ನೆ ಒಬ್ಬ I P S ಆಫೀಸರ್ನ city D S P ಆಗಿ ಯಾರು ಯಶ್ ಕುಮಾರ್ ಶರ್ಮಾ ಅಂತ ಹೇಳಿ ಯಾರನ್ನೋ ಪೋಸ್ಟ್ ಮಾಡಿದ್ದಾರೆ. ನನಗೆ ಚೀಫ್ ಮಿನಿಸ್ಟರ್ ಮೇಲೆ ಒಂದು ಎಷ್ಟು ಖುಷಿ ಆಯ್ತು ಅಂತಂದ್ರೆ, ಹೋರಾಟ ನೀವು ಸಿ ಬಿ ಐಗೆ ಕೊಡ್ತೀರಾ ಇಲ್ಲ, ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ ಮೂಲಕ ಎಂಕ್ವೈರಿ ಮಾಡ್ತೀರಾ ಇಲ್ಲ ಅನ್ನೋದು ಅದು ನೀವು ಏನ್ ಮಾಡ್ತೀರಾ ಅನ್ನೋದು ನೋಡೋಣ. ಇದು ಆಗ್ಲಿಲ್ಲ ಅಂದ್ರೆ ಕೂಡ ನಾನೇನ್ ಕಾನೂನು ಹೋರಾಟ ಇದೆ, ಕೋರ್ಟ್ಗಳಿದಾವೆ, ಅಪ್ ಟು ಸುಪ್ರೀಂ ಕೋರ್ಟ್ವರೆಗೂ ಕೂಡ ಹೋರಾಟ ಮಾಡ್ತೀನಿ. ಸಾಕಷ್ಟು ಎವಿಡೆನ್ಸ್ಗಳಿದೆ, ಇದನ್ನ ನಾನೇನು ಇಲ್ಲಿಗೆ ಬಿಡೋ ಪರಿಸ್ಥಿತಿ ಇರಲ್ಲ. ಆದ್ರೂ ಕೂಡ ತಾತ್ಕಾಲಿಕವಾಗಿ ಅಟ್ಲೀಸ್ಟ್ ಬಳ್ಳಾರಿಗೆ ಈ ಹಿಂದೆ ಕೂಡ ಸನ್ಮಾನ್ಯ ಎಸ್ ಎಂ ಕೃಷ್ಣ ಅವರು ಇರ್ಬೋದು, ಬೇರೆ ಯಾವುದೇ ಮುಖ್ಯಮಂತ್ರಿಗಳು ಇರ್ಬೋದು, ಬಳ್ಳಾರಿ ಜಿಲ್ಲೆ ಅಂತಂದ್ರೇನೆ, ಬಳ್ಳಾರಿ ನಗರ ಅಂದ್ರೇನೆ ತುಂಬಾ ಹಾಟ್ ಹಾಟ್ ಆಗಿರುತ್ತೆ. ಒಂದು ಆಂಧ್ರದ ವಾತಾವರಣ ಅನ್ನುವಂಥ ಪದಗಳು ಪದೇ ಪದೇ ಮಾಧ್ಯಮಗಳಲ್ಲಿ ಬರ್ತಾ ಇರುತ್ತೆ. ಅಲ್ಲಿ ಸ್ವಲ್ಪ ಒಳ್ಳೆ ಅಧಿಕಾರಿಗಳನ್ನ ಪೋಸ್ಟ್ ಮಾಡ್ಬೇಕು ಅನ್ನೋದು ಇರುತ್ತೆ. ನಾನು ಮುಖ್ಯಮಂತ್ರಿಗಳು ಒಬ್ಬ ಎ ಎಸ್ ಪಿನ ಸಾರಿ ಸಿಟಿ ಡಿ ಎಸ್ ಪಿನ ಒಬ್ಬ I P S ಅಧಿಕಾರಿನೇ ಅವರು ಪೋಸ್ಟ್ ಮಾಡಿದ್ರು, ಇನ್ನೇನು ಸಿಟಿಯಲ್ಲಿ ಎಲ್ಲ ಕಂಟ್ರೋಲ್ ಆಗ್ಬಿಡುತ್ತೆ. ಎ ಎಸ್ ಪಿ ಪೋಸ್ಟ್ ಇದೆ, ಒಬ್ಬ ಎ ಎಸ್ ಪಿ ಪೋಸ್ಟ್ ಅಲ್ಲಿ ಒಂದು I P S ಹಾಕ್ಲಿ, ಎಸ್ ಪಿ ಬಂದಿದ್ದಾರೆ, ಸಿಟಿ ಡಿ ಎಸ್ ಪಿನೂ ಕೂಡ ಆಗ್ಬಿಟ್ರೆ ಇಡೀ ಸಿಟಿ ಇವತ್ತು ಏನಾಗ್ತಾ ಇದೆ, ಇಡೀ ರಾಜ್ಯದಲ್ಲಿ ನಡೀತಾ ಇರುವಂತದ್ದೇ.
ಓಕೆ ಓಕೆ ಸರಿ.
ಇವತ್ತು ಬಳ್ಳಾರಿಯಲ್ಲಿ ಏನೆಲ್ಲ ಪ್ರತಿ ವಾರ್ಡ್ ವಾರ್ಡ್ಗಳಲ್ಲಿ ಕೂಡ ಯಂಗ್ಸ್ಟರ್ಸ್ ಎಲ್ಲರೂ ಕೂಡ ಗ್ಯಾಂಗ್ಸ್ಟರ್ಸ್ ಆಗ್ಬಿಟ್ಟಿದ್ದಾರೆ ಅಧ್ಯಕ್ಷರೇ. ಈ ವಾತಾವರಣ ಅಟ್ಲೀಸ್ಟ್ ಹೋಗ್ಲಿ, ಅದು ಎಂ ಎಲ್ ಎ ತಯಾರು ಮಾಡ್ತಾ ಇದ್ದಾನ, ಇನ್ನೊಬ್ಬರು ಮಾಡ್ತಾ ಇದ್ದಾರ ಅನ್ನೋದು ನಾನು ಹೇಳೋಕ್ ಹೋಗಲ್ಲ. ನಾನು ಒಟ್ಟಿಗೆ ವಾತಾವರಣ ತುಂಬಾ ಗಂಭೀರವಾಗಿ ನಗರದಲ್ಲಿ ಐದು ಸಾವಿರ ಹುಡುಗರು ಯಾರು ಬಂದಿದ್ದಾರಲ್ಲ ಎಲ್ಲರೂ ಕೂಡ ಕಂಪ್ಲೀಟು ಆಟೋಗಳಲ್ಲಿ ಆ ಪೆಟ್ರೋಲ್ಗಳು. ಇನ್ನ ನಾನು ಕೆಲವೊಂದು ವಿಡಿಯೋಗಳು ಬಿಡುಗಡೆ ಮಾಡಿಲ್ಲ ಅಧ್ಯಕ್ಷರೇ, ಒಂದೊಂದು ಸ್ಟೆಪ್ ಮುಂದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಬ್ರಾಂದಿ ಶಾಪ್ಗಳು ಮುಂದೆ ನಿಂತ್ಕೊಂಡು ಮುನ್ನೂರು ಮಂದಿ ನಾನ್ನೂರು ಮಂದಿ ಹುಡುಗರು ಲಿಕ್ಕರ್ ರಾ ಹಂಗೆ ಕುಡಿದು ಅದರಲ್ಲಿ ಪೆಟ್ರೋಲ್ ಕ್ಯಾನ್ಗಳಲ್ಲಿ ತುಂಬಿಸ್ಕೊಂಡ್ಬಿಟ್ಟು ಆಟೋಗಳೆಲ್ಲ ಹಾಕೊಂಡು ಬಂದ್ರೆ ಪೊಲೀಸರು ಆಟೋಗಳೆಲ್ಲದನ್ನು ಕೂಡ ಸೀಸ್ ಮಾಡುವಂಥದ್ದು, ನೂಕುವಂಥದ್ದು, ಪೊಲೀಸರ ತಪ್ಪಿಸಿ ಬಾಟಲ್ ತಗೊಂಡು ಬಂದು ನಮ್ಮ ಮನೆ ಮೇಲೆ ಆಗ್ತಾ ಇರುವಂಥದ್ದು, ಇವೆಲ್ಲ ನೋಡ್ತಾ ಇದ್ದೀವಿ. ನಾನೇನಂತಂದ್ರೆ ಇಲ್ಲಿ ಇದಕ್ಕೆಲ್ಲದಕ್ಕೂ ಕಾರಣ ಇಲ್ಲೀಗಲ್ ಆಗಿ ಈಜಿ ಮನಿ ಏನು ಅರ್ನ್ ಮಾಡ್ತಾ ಇದ್ದಾರೆ, ಗಾಂಜಾಗಳು, ಡ್ರಗ್ಸು, ಮಟ್ಕ, ಕ್ಲಬ್ಗಳು, ಈ ಮೂಲಕ ಏನು ಅವ್ರಿಗೆ ಹಣ ಸಿಗ್ತಾ ಇದೆ, ಆ ಕಾರಣಕ್ಕೆ ಅದು ಮುಂದೆ ಬರೀಬೇಕು ಅಂತಂದ್ರೆ Janardhan Reddy ಅವ್ರ ಕುಟುಂಬನ ಇಲ್ಲಿ ನಾವು ಅಂತ್ಯ ಮಾಡಬೇಕು ಅನ್ನುವಂಥ ಒಂದು ಕಾರಣ ಇಲ್ಲಿ ಎದ್ದು ಕಾಣ್ ಕಾಣಿರುವಂಥ ಒಂದು ವಿಷಯ. ದಯಮಾಡಿ ಮುಖ್ಯಮಂತ್ರಿಗಳನ್ನ ನಿಮ್ಮ ಕೈ ಜೋಡಿಸಿ ನಮಸ್ಕಾರ ಮಾಡಿ ನಾನು ಕೇಳ್ಕೊಳ್ತಾ ಇದ್ದೀನಿ. ರಾಜಕೀಯವಾಗಿ ನಾನೇನು ಮಾಡಿದ್ದೀನಿ, ನೀವು ನಮ್ಮ ಮೇಲೆ ಏನು ಹೋರಾಟ ಮಾಡಿದ್ದೀರಿ, ಅದ್ರ ಬಗ್ಗೆ ನನಗೇನು ನೋವಿಲ್ಲ. ಇದು ಹಣೆ ಬರಹ. ನಾನು ಜೈಲಿಗೆ ಹೋಗ್ಬೇಕಾಗಿತ್ತು, ಗಣಿ ಮಾಲಿ ಗಣಿ ಇನ್ನೊಂದು ಇನ್ನೊಂದು ನೀವು ಇದೆಲ್ಲ ಕೂಡ ನಮ್ಮ ನಮ್ಮ ಪ್ರಾಪ್ತ ಏನಿರುತ್ತೆ ಅದಾಗುತ್ತೆ. ಆದರೆ ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡ್ತಾ ಇರುವಂಥದ್ದು, ನಿಜವಾಗ್ಲೂ ಕೂಡ ಈ ರಾಜ್ಯದ ಒಬ್ಬ ಉಪ ಉಪಮುಖ್ಯಮಂತ್ರಿಯಾಗಿ ಅವ್ರು ಏನು ನಡ್ಕೊಂಡಿದ್ದಾರೆ, ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ಹೋಗೋದಕ್ಕೆ ಆ ಭಗವಂತ ಅವಕಾಶ ಮಾಡಿ ಕೊಡಬಾರ್ದು ಅನ್ನೋದು ಒಂದು.
ಓಕೆ,
ನೀವು ದಯಮಾಡಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಇನ್ನೂ ಎರಡೂವರೆ ವರ್ಷ ಇರಬೇಕು, ಕಾನೂನನ್ನ ಕಾಪಾಡಿ. ವಿಶೇಷವಾಗಿ ಬಳ್ಳಾರಿಯಲ್ಲಿ ಈ ಕ್ರಿಮಿನಲ್ ಆಕ್ಟಿವಿಟೀಸ್ ಏನು ನಡೀತಾ ಇದೆ ಇದೆಲ್ಲದಕ್ಕೂ ಕಡಿವಾಣ ಹಾಕೋದಕ್ಕೆ ಒಳ್ಳೆ ಅಧಿಕಾರಿಗಳನ್ನ ತಾವು ನೇಮಕ ಮಾಡಿ ಆರಾಮಾಗಿ ಇಡೀ ಕರ್ನಾಟಕ ರಾಜ್ಯ ಇರುತ್ತೆ. ಇಲ್ಲ ಅಂತಂದ್ರೆ ಬಳ್ಳಾರಿಯಿಂದಾನೇ ಇನ್ನ ಮುಂದೆ ಏನೇನು ಘಟನೆಗಳಾಗುತ್ತೆ. ಯಾಕಂದ್ರೆ ಈ ಕ್ರಿಮಿನಲ್ ಐಡಿಯಾ ಇರುವಂತ ಒಬ್ಬ ನಾಯಕರುಗಳು ಯಾರೇ ಆಗಿದ್ರು,
ಆಯ್ತು ರೆಡ್ಡಿ ಅವರೇ,
ಅಧ್ಯಕ್ಷ ಕ್ಲೋಸ್ ಮಾಡ್ತಾ ಇದ್ದೀನಿ, ಯಾರೇ ಒಬ್ಬ ಶಾಸಕ ಆಗಿರ್ಬೋದು, ಯಾರೇ ಇರ್ಬೋದು, ಈ ತರದ್ದು ಒಂದು ಮೆಂಟಾಲಿಟಿ, ಈ ತರದ್ದು ಒಂದು ಆಕ್ಟಿವಿಟೀಸ್, ಒಂದು ಕ್ರಿಮಿನಲ್ಸ್ ನ ತಯಾರು ಮಾಡ್ಕೊಂಡ್ಬಿಟ್ಟು ಸಾವಿರಾರು ಮಂದಿನ ಹಾಕೊಂಡ್ಬಿಟ್ಟು ಯಾರ ಮನೆ ಮೇಲೆ ಆದ್ರೂ ಕೂಡ ನಾನು ಹೋಗಿ ದಾಳಿ ಮಾಡ್ಬೋದು ಅಂತಂದ್ರೆ ನಾನೇನು ಅಷ್ಟು ಸಣ್ಣವನ್ ನಾನೇನಲ್ಲ. ಇವತ್ತು ಬಳ್ಳಾರಿಯಲ್ಲಿ ಇವತ್ತು ನನಗೇನು ಲಕ್ಷಾಂತರ ಜನರಿದ್ದಾರೆ. ಒಂದು ಕಾಲದಲ್ಲಿ ಹತ್ತರಲ್ಲಿ ಒಂಬತ್ತು ಸೀಟ್ ಗೆದ್ದಿರುವಂತವ್ರು ಇವತ್ತು ಒಂದ್ ಸೀಟ್ ಗೆದ್ದು ಒಂಬತ್ತು ಸೀಟ್ ಸೋತಿರ್ಬೋದು, ನಾಳೆ ಹತ್ತಕ್ಕೆ ಹತ್ತು ಗೆಲ್ಬೋದು. ರಾಜಕೀಯ ಇದು, ಅದೇನೇ ಬದಲಾವಣೆಗಳಾಗಿರ್ಬೋದು. ಅಧಿಕಾರ ಇರಲೇ ಬಿಡ್ಲೇ ಇವತ್ತು ಶಾಂತಿ ಅನ್ನೋದು ಬೇಕು. ಬಳ್ಳಾರಿ ನಗರ ದೊಡ್ಡ ಮಟ್ಟದಲ್ಲಿ ಅಭಿವೃದ್ಧಿ ಆಗ್ಬೇಕು.
ತಾವು ಹೇಳಿದ್ದೀರಿ,
ಬಳ್ಳಾರಿನ ಎಷ್ಟೋ ಕನಸುಗಳನ್ನ ಇಟ್ಕೊಂಡು, ನಾನಂತಲ್ಲ, ಅಲ್ಲಿ ಯಾರೇ ಇವಾಗ ಎಮ್ ಎಲ್ ಎ ಆಗಿದ್ದಾನೆ ಅವ್ರಿಗಾದ್ರೂ ಕೂಡ ಒಂದು ಕನಸುಗಳನ್ನ ಇಟ್ಕೊಂಡು ಬಳ್ಳಾರಿನ ಯಾವ ಮಟ್ಟಕ್ಕೆ ಭಗವಂತ ಕೊಟ್ಟಿರೋ ಒಂದು ಬಂಗಾರದಂತ ಅವಕಾಶವನ್ನು ಉಪಯೋಗಿಸ್ಕೊಂಡು ಅಭಿವೃದ್ಧಿ ಆಗ್ಬೇಕಾಗ್ಲಿ. ಕೊಲೆಗಳು, ಮನೆಗಳ ಮೇಲೆ ದಾಳಿ ಮಾಡುವಂಥದ್ದು, ಇವತ್ತು ಬಾಂಬ್ಗಳು, ಪ್ರೈವೇಟ್ ಗನ್ಗಳು, ಇವತ್ತು ನಾವು ಇಪ್ಪತ್ತು ವರ್ಷದ ಹಿಂದೆ ಯು ಪಿ ಬಿಹಾರಲ್ಲಿ ಕೇಳ್ತಾ ಇದ್ದಿದ್ದು.
ಆಯ್ತು ಹೇಳಿದ್ರಲ್ಲ, ಓಕೆ
ಆದ್ರೆ ಇವತ್ತು ನಮ್ಮ ರಾಜ್ಯದಲ್ಲಿ, ಅದು ನಮ್ಮ ಬಳ್ಳಾರಿಯಲ್ಲಿ ಇಂಥ ಒಂದು ವಿಷಯ ನಡೆದಿದೆ. ನಾನು ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಗಳಿಗೆ, ತಾವು ಈಗಾಗಲೇ ಮುಖ್ಯಮಂತ್ರಿಗಳಾಗಿದ್ದಾಗ ಏಳು ಪ್ರಕರಣಗಳನ್ನ ಸಿ ಬಿ I ಕೊಟ್ಟಿದ್ದೀನಿ ಅಂತ ಹೇಳಿದ್ದೀರಿ. ತಮಗೆ ವಿಶ್ವಾಸ ಇದ್ರೆ ತುಂಬಾ ಟ್ರಾನ್ಸ್ಪರೆಂಟ್ ಆಗಿ ಆಗ್ಬೇಕು ಅಂದ್ರೆ ಸಿ ಬಿ I ಕೊಡಿ. ಒಂದ್ ವೇಳೆ ಸಿ ಬಿ I ಕೊಡ್ಲಿಕ್ಕೆ ಆಗ್ಲಿಲ್ಲ ಅಂತಂದ್ರು ಕೂಡ, ಯಾಕಂದ್ರೆ ಅದು ಕೇಂದ್ರ ಸ್ವಾಮಿ ಸಂಸ್ಥೆ, ನಂಬಿಕೆ ಇಲ್ಲ ಅಂತಂದ್ರೆ ತಾವು ತಕ್ಷಣ ಒಂದು ಸಿಟ್ಟಿಂಗ್ ಹೈಕೋರ್ಟ್ ಜಡ್ಜ್ಗೆ ಇದನ್ನ ಎಂಕ್ವೈರಿಗೆ ತಾವೇನಾದ್ರೂ ಕೊಟ್ಟು ಪಾ ತುಂಬಾ ಪಾರದರ್ಶಕವಾಗಿ ನಾನು ಇದ್ದೇನೆ ಅಂತೇಳಿ ತಾವೇನಾದ್ರೂ ತೋರಿಸಿದ್ರೆ ನನಗೆ ನಿಜವಾಗ್ಲೂ ಕೂಡ ನಾನು ಯಾವತ್ತಿಗೂ ಕೂಡ ಬಳ್ಳಾರಿ ಇಡೀ ಆ ಜಿಲ್ಲೆ ಜನರ ಪರವಾಗಿ ನಾನು ನಿಮಗೆ ಕೃತಜ್ಞತೆಗಳನ್ನ ಸಲ್ಲಿಸುವಂತ ಒಂದು ಸಮಯ ಖಂಡಿತವಾಗ್ಲೂ ಕೂಡ ಬರುತ್ತೆ.
ಓಕೆ
ನೋಡಿ, ಒಂದು ತಿಂಗಳಾದ್ರೂ ಕೂಡ ಕೇವಲ ಮೂವರು ಗನ್ಮ್ಯಾನ್ಗಳನ್ನ ಬಂಧನ ಮಾಡಿಬಿಟ್ಟು ಅಲ್ಲಿಗೆ ಕೈ ತೊಳ್ಕೊಳ್ಳುವಂತ ಒಂದು ಸ್ಥಿತಿ ಬರಬಾರ್ದು. ಯಾಕಂದ್ರೆ ಇವತ್ತು ಪ್ರೈವೇಟ್ ಗನ್ಮ್ಯಾನ್ಗಳನ್ನ ಯಾರು ಇಟ್ಕೊಂಡಿದ್ದಾರೆ, ಅದ್ರ ಮಾಲೀಕರು ಯಾರು, ಅವ್ರನ್ನ ಇವತ್ತು ಅರೆಸ್ಟ್ ಮಾಡಬೇಕಾಗಿತ್ತು. ಇವತ್ತು ನಿಮ್ಮ ಪಕ್ಷವನ್ನ ಅಧಿಕಾರಕ್ಕೆ ತಗೊಂಡು ಬಂದಿರುವಂತ ಒಬ್ಬ congress ಕಾರ್ಯಕರ್ತನ ಕೊಲೆ ಆದ್ರೂ ಕೂಡ ಆ ಕೊಲೆಗೂ ಕೂಡ ನ್ಯಾಯ ಸಿಗದೆ ಇರುವಂತ ಒಂದು ಸ್ಥಿತಿ ನಿರ್ಮಾಣ ಮಾಡೋದು ಬೇಡ. ಮುಂದೆ ಬಳ್ಳಾರಿಯಲ್ಲಿ ಇಂಥ ಘಟನೆಗಳು ಆಗದೇ ಇರುವಂತ ರೀತಿಯಲ್ಲಿ ಇಮಿಡಿಯೇಟ್ ಕಾನೂನು ಕ್ರಮಗಳನ್ನ ತಾವೇನು ಕೈಗೊಳ್ಳೋದಕ್ಕೆ ಸಾಧ್ಯತೆ ಇದೆಯೋ ದಯಮಾಡಿ ತಗೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಮನವಿ ಮಾಡ್ತಾ ಇದ್ದೇನೆ. ತಾವು ಕ್ರಮ ಕೈಗೊಂಡಿಲ್ಲ ಅಂದ್ರೆ ನನಗೆ ಕಾನೂನು ಹೋರಾಟ ಇದೆ.
ಓಕೆ ಆಯ್ತು. ಓಕೆ, ವೆಯ್ಟ್ ಬಾ.
ಆದ್ರೆ ತಾವು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ನಾನು ನಿಷ್ಪಕ್ಷಪಾತವಾಗಿ ನೀವು ಎಲ್ಲ ಡಿಪಾರ್ಟ್ಮೆಂಟ್ನ ಕರೆಸ್ಕೊಳ್ಳಿ ಮುಖ್ಯಮಂತ್ರಿಗಳೇ, ಎಲ್ಲ ಕೇಳಿ ತಾವು ಪಾಯಿಂಟ್ ಟು ಪಾಯಿಂಟ್ ನೋಡಿ ನಿಮ್ಮ ಮನಸಾಕ್ಷಿಗೆ ಯಾರು ತಪ್ಪು ಮಾಡಿದ್ದಾರೆ ಅಂತಂದ್ರೆ ಅವ್ರನ್ನ ಕ್ರಮ ನಾನು ಕೈಗೊಳ್ಳಲೇಬೇಕು ಅನ್ನೋಂಥ ಒಂದು ಯೋಚನೆ ತಾವು ಮಾಡಿದ್ರೆ ಅಷ್ಟೇ ಸಾಕು.
ಶಿವಲಿಂಗ ಶಿವಲಿಂಗ ಅವರು.